ನಮಸ್ಕಾರ, ನಾನು Ramakant Nargund, National Chief Coordinator, National Agitation Committee. ನಿಮ್ಮ ಮುಂದುಗಡೆ ನಾನು ಹೇಳಿಲ್ಲ, ಏನೋ ಮುಖ್ಯವಾದ ವಿಷಯ ಇದ್ದರಷ್ಟೇ ನಾನು ವಿಡಿಯೋಗಳನ್ನು ತೆಗಿತೀನಿ. ಬೇರೆ ಯೂಟ್ಯೂಬರ್ ಇದ್ದಾಗ ನಾನಲ್ಲ. ದಯಮಾಡಿ ದಯಮಾಡಿ ಈ ಯೂಟ್ಯೂಬರ್ಗಳು ಹೇಳಿದ ವಿಷಯಗಳನ್ನು ನಂಬಿ ಬೇಸರ ಮಾಡ್ಕೋಬೇಡ್ರಿ. ಇದ್ದಿದ್ದು ವಿಷಯಗಳನ್ನು ಹೇಳೋಕ್ಕಷ್ಟೇ ನಾನು ಬರ್ತೀನಿ. ನಮ್ಮ ಎನ್ ಎ ಸಿ ಕಾರ್ಯಕ್ರಮದ ಪ್ರಕಾರ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ, ಮೂರು ಕಾರ್ಯಕ್ರಮ ನಮ್ಮದು. ಮೊದಲನೇ ಕಾರ್ಯಕ್ರಮ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ನಮ್ಮ ರಾಷ್ಟ್ರೀಯ ನಾಯಕರು ಡೆಲ್ಲಿಯಲ್ಲಿ ಹೋಗಿ ಅಲ್ಲಿ ಮಿನಿಸ್ಟ್ರುಗಳನ್ನು ಮೀಟ್ ಮಾಡಿ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳನ್ನ ಮೀಟ್ ಮಾಡಿ ಅವ್ರ ಜೊತೆಗೆ ಮಾತಾಡೋ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ರು. ಅದರ ಪ್ರಕಾರ ಆ ವಿಷಯದ ಬಗ್ಗೆ ಹೇಳೋಕ್ಕೆ ನಾನೊಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ, ಸರಿಯಾಗಿ ಕೇಳ್ಕೊಳ್ರಿ. ಹದಿನೇಳು ಮತ್ತು ಹದಿನೆಂಟು ಎರಡು ದಿವಸ ನಮ್ಮ ಕಮ್ಯಾಂಡರು ವೀರೇಂದ್ರ ಸಿಂಗ್ ಅವರು, ಪಾಟೀಲ್ ಅವರು ಎಲ್ಲರೂ ದೆಹಲಿನಲ್ಲಿದ್ದು ಸತತ ಪ್ರಯತ್ನವನ್ನು ಮಾಡಿದರು. ಏನಿಲ್ಲ ಅಂದರೂ ಒಂದು ಮೂವತ್ತು ಮಿನಿಸ್ಟ್ರುಗಳನ್ನ ಮೀಟ್ ಮಾಡಿ ಅವರಿಗೆ ನಮ್ಮ ಮೆಮೊರಂಡಮನ್ನು ಕೊಟ್ಟರು. ಅವ್ರ ಪ್ರಯತ್ನ ಮುಖ್ಯವಾಗಿದ್ದದ್ದು ಎರಡು. ಒಂದು, ಪ್ರೈಮ್ ಮಿನಿಸ್ಟರ್ ಅವರ ಪಿ ಎ ಜಸ್ವಂತ್ ಸಿಂಗ್ ಅವರೇನಿದ್ದಾರಲೇ ಅವ್ರು ಮೀಟ್ ಮಾಡೋದು, ಹಾಗೂ ನಮ್ಮ ಮನ್ಸುಖ್ ಮಾಂಡವಿಯ ಲೇಬರ್ ಮಿನಿಸ್ಟರ್ ಮೀಟ್ ಮಾಡೋದು, ಇವು ಎರಡು ಇದ್ದವು. ಕೊನೆಗೆ ಹತ್ತೊಂಬತ್ತನೇ ತಾರೀಕು ಆ ಯಶಸ್ವಿ ಆಯಿತು. ಪಿ ಎಮ್ ಪ್ರೈಮ್ ಮಿನಿಸ್ಟರ್ ಅವರ ಪರ್ಸ್ನಲ್ ಸೆಕ್ರೆಟ್ರಿ ಅವ್ರ ಮಿನಿಸ್ಟರ್ ಆದ ಸಿಂಗ್ಜಿ ಅವರು ಅವರು ಕೂಡ ಹೇಳಿದರು, ನಿಮ್ಮ ಕೆಲಸ ಭರ್ಪೂರವಾಗಿ ನಡೆದಿದೆ, ಈಗ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಫೈಲ್ ಇದೆ, ಇವತ್ತಿಲ್ಲ ನಾಳೆ ನಿಮ್ಮ ಕೆಲಸ ಡೆಫಿನೆಟ್ ಆಗುತ್ತೆ, ಆದರೂ ಕೂಡ ನೀವು ಒಂದು ಸಾರಿ ಲೇಬರ್ ಮಿನಿಸ್ಟ್ರು ಕೂಡ ಮೀಟ್ ಮಾಡಿ ನಿಮ್ಮ ಇದರ ಬಗ್ಗೆ ಕೇಳ್ಕೊಳ್ಳಿ. ನಮ್ಮವ್ರು ಹೋದ ಕಾರಣ ಏನಂದರೆ, ನಾವು ಮಾಡಿದ ಕಾರ್ಯಕ್ರಮದ ಪ್ಲ್ಯಾನ್ ಪ್ರಕಾರ ಬುಲ್ಡಾನಕ್ಕೆ ಪ್ರೈಮ್ ಮಿನಿಸ್ಟ್ರವ್ರನ್ನ ಇನ್ವಿಟೇಷನ್ ಕೊಡೋಕ್ಕೆ ಹೋದಾಗ ಅವರು ಕೊಟ್ಟ ಲೆಟ್ರನ್ನು ತೊಗೊಂಡ್ರು ಹಾಗೂ ನಮಗೆ ಕೆಲವು ಗೈಡ್ ಕೂಡ ಮಾಡಿದರು. ನೀವು ವಾಪಸ್ ಹೋಗ್ಬಿಟ್ಟು ಮಹಾರಾಷ್ಟ್ರದಲ್ಲಿ ನಿಮ್ಮ ಚೀಫ್ ಮಿನಿಸ್ಟರ್ ಥ್ರೂ ಕೂಡ ಒಂದು ರಿಕ್ವೆಸ್ಟ್ ಮಾಡಿ ಇನ್ವಿಟೇಷನ್ ಕಳಿಸ್ರಿ, ಆ ಪ್ರೋಟೋಕಾಲ್ ಫಾಲೋ ಮಾಡಬೇಕಾಗತ್ತೆ, ನಾನು ಕೂಡ ಪ್ರಯತ್ನ ಮಾಡ್ತೀನಿ ಅಂತ ಅವ್ರ ಕಡೆಯಿಂದ ಆಶ್ವಾಸನೆ ಕೊಟ್ಟರು. ಎರಡನೇದಾಗಿ ಮನ್ಸುಖ್ ಮಾಂಡಿಯವರು ಕೂಡ ಅವತ್ತಿನ ದಿವಸ ಸಿಕ್ಕರು. ಅದೇ ರೀತಿ ಮತ್ತು ನಮ್ಮ ಸಿಂಗ್ಜಿಯವರು ಹೇಳಿದರು, ನೋಡಿ ಸರ್, ನೀವು ಮಾಡ್ತೀನಿ ಮಾಡ್ತೀನಿ ಅಂತೀರ, ನಾವು ಹೋಗಿ ಹೇಳ್ತೀವಲ್ಲಿ, ಈ ಸಲ ನಾವು ಏನು ಹೇಳಬೇಕು, ನಮಗೇನು ಗೊತ್ತಾಗ್ತಾಯಿಲ್ಲ ಅಂತಾಗಿ ಗಟ್ಟಿ ಕೂತಾಗ ಅವ್ರು ಏನು ಹೇಳಿದರು ಅಂದರೆ, mission for pension is in full swing, ನಾವು ಮಾಡೇ ಮಾಡ್ತೀವಿ, ಎಲ್ಲ ಥರದ ಒಳ್ಳೆಯ ವಿಚಾರಗಳನ್ನು ಮಾಡಿ ನಿಮಗೆ ಮಿಷನ್ ಸಕ್ಸಸ್ ಮಾಡೋಂಗೆ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರು ಕೂಡ ಹೇಳಿದರು, ನಾವು ಮೂರು ಡಿಪಾರ್ಟ್ಮೆಂಟಲ್ಲಿ ಆಗಬೇಕದು, ಒಂದು ನಮ್ಮ ಡಿಪಾರ್ಟ್ಮೆಂಟು, ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟು, ಒಂದು ಪ್ರೈಮ್ ಮಿನಿಸ್ಟರ್ ಲೆವೆಲ್ ಡಿಪಾರ್ಟ್ಮೆಂಟು. ಎಲ್ಲ ಕಡೆಯಿಂದ ಕೂಡ ಎಲ್ಲರೂ ಇದರ ಬಗ್ಗೆ ಜಾಸ್ತಿ ವಿಚಾರ ಮಾಡಿ ಆದಷ್ಟು ಜಲ್ದಿ ಆದಷ್ಟು ಜಲ್ದಿ ನಿಮಗೆ ಮಾಡಿಕೊಡ್ತೀವಿ. ಆವಾಗ ನೋಡಿ ಸರ್, ನಾವು ಜನರಿಗೆ ನಾವು ಏನು ಉತ್ತರ ಕೊಡಬೇಕು ಅಂತ ಕೇಳಿದಾಗ ಮಾಂಡವಿ ಅವರು ಹೇಳಿದ್ದಾರೆ, ಮಿಷನ್ ಅಂಡರ್ ಪ್ರೋಗ್ರೆಸ್, ಬೇಗ ಆಗುತ್ತೆ ಅಂತ ನನ್ನ ಕಡೆಯಿಂದ ಎಲ್ರಿಗೂ ನಮ್ಮ ವಿಚಾರಗಳನ್ನು ತಿಳಿಸಿ ಬೇಗನೆ ನಿಮ್ಮ ಪೆನ್ಷನ್ ಮಂಜೂರಾಗಿ ಬರುತ್ತೆ. ನೋಡಿ ಪೆನ್ಷನ್ದಾರರೇ, ನಾವು ಮಾಡೋ ಪ್ರಯತ್ನ ಸುಮ್ಮನೆ ಅಲ್ಲ. ಇವತ್ತು ನಾಳೆ ಒಳಗಡೆ ಹೋಗೋದೇ ಡಿಫಿಕಲ್ಟು. ಪಾರ್ಲಿಮೆಂಟ್ನಲ್ಲಿ ಹೋಗೋದು, ಮಿನಿಸ್ಟರ್ ಆಫೀಸಲ್ಲಿ ಹೋಗೋದು ಇದು ಸುಮ್ಮನೆ ಅಲ್ಲ. ನಿಜವಾಗ್ಲೂ ಹೇಳಬೇಕಂದ್ರೆ ನಿಮಗೂ ಎಲ್ರಿಗೂ ಅನುಭವ ಇರುತ್ತೆ, ಎಂ ಪಿಗಳನ್ನು ಮೀಟ್ ಮಾಡಲಿಕ್ಕೆ ಹೋಗುವಾಗ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ. ಆದರೂ ಕೂಡ ನಮ್ಮವರು ಈ ಬಿಸಿಲಲ್ಲಿ ಬಿಟ್ಟು ಬಿಡಲಾರ್ದೆ ಮೂರು ದಿವಸ ಪ್ರಯತ್ನ ಮಾಡಿದ ಮೇಲೆ ಕೊನೆಗೆ ಈ ವಿಷಯವನ್ನು ತೆಗೆದುಕೊಂಡು ಬಂದಿದ್ದಾರೆ. ಆದರೆ ನಾವು ಕೊಟ್ಟ ಪ್ರೋಗ್ರಾಮನ್ನು ನಾವು ಮಾಡ್ತಾನೆ ಇರಬೇಕು. ನಮ್ಗೆ ಎಲ್ಲಿವರೆಗೂ ಸಿಗಲ್ಲ ಅಲ್ಲಿವರೆಗೂ ನಮ್ಮ ಕಾರ್ಯಕ್ರಮ, ನಾ ಏನು ಹೇಳಿದ್ದೀನಲ್ಲ, ಎಲ್ಲ ಎಂ ಪಿಗಳನ್ನು ಮೀಟ್ ಮಾಡಿ ನೀವು ಯಾಕೆ ನಮ್ಮ ಪೆನ್ಷನ್ ಬಗ್ಗೆ ಮಾತಾಡಿಲ್ಲ, ಮಾತಾಡಿ ಅಂತ ಗಟ್ಟಿಯಾಗಿ ಮಾತಾಡಬೇಕು. ಎರಡನೇದು, ನಿಮ್ಮ ಡಿಸ್ಟಿಕ್ ಕಲೆಕ್ಟರ್ ಆಫೀಸ್ಗೆ ಹೋಗಿ ಪ್ರೈಮ್ ಮಿನಿಸ್ಟರ್ ಮೋದಿಗೆ ಕೊಡ್ತಕ್ಕಂಥ ಒಂದು ಮೆಮೊರಂಡಮ್ ಕೊಡಬೇಕು. ಮೂರನೇದು, ನಿಮ್ಮ ನಿಮ್ಮ ಇ ಪಿ ಎಫ್ ಆಫೀಸಲ್ಲಿ ಹೋಗಿ ರೀಜ್ನಲ್ ಪ್ರಾವಿಡೆಂಟ್ ಫಂಡ್ ಕಮಿಷನರ್ಗೆ ಒಂದು ಮೆಮೊರಂಡಮ್ ಕೊಟ್ಟು ನೀವು ಕೂಡ ಮೇಲೆ ಸರ್ಕಾರಕ್ಕೆ ಒತ್ತಾಯ ತನ್ನಿರಿ ಅಂತ ಹೇಳಬೇಕು. ನಾವು ಎಷ್ಟು ಜಾಸ್ತಿ ಸರಿಯಾಗಿ ಮಾಡ್ಕೊಂಡು ಹೋಗ್ತೀವೋ ಅಷ್ಟು ಜಲ್ದಿ ಆಗುತ್ತೆ. ಎದೆಗುಂದದಿರಿ, ಎದೆಗುಂದದಿರಿ. ಏನಪ್ಪ ಇವನು ಯಾವಾಗಲೂ ಇದೇ ಹೇಳ್ತಾನೆ, ಸುಳ್ಳು ನಿಮ್ಮ ಮುಂದೆ ಆಡೋದು ನಾ ತಪ್ಪು. ಏನು ನಮ್ಮದು ಅವ್ರದ್ದು ಮಾತಾಗುತ್ತೆ ಅದು ನಾನು ನಿಮ್ಗೆ ಹೇಳೋದೇ ನನ್ನ ಕರ್ತವ್ಯ. ನಡ್ತಿದೆ, ಶಾರ್ಟ್ಲಿ ಶಾರ್ಟ್ಲಿ ನಮ್ಮದು ಕೂಡ ಆಗುತ್ತೆ. ಯಾವಾಗಲೂ ಇಷ್ಟೇ ಹೇಳ್ತಾನೆ, ತಪ್ಪು ತಿಳ್ಕೊಬೇಡ್ರಿ, ನಾನು ಸುಳ್ಳು ಆಡ್ಲಿಕ್ಕೆ ಹುಟ್ಟಿಲ್ಲ, ಸುಳ್ಳು ಆಡೋದಿಲ್ಲ. ನನ್ನ ಮನಸ್ಸಿನಲ್ಲಿರೋದು ಒಂದೇ, ನನ್ನ ಪೆನ್ಷನ್ದಾರಿಗೆ ನಾನು ಪೆನ್ಷನ್ ಆದಷ್ಟು ಬೇಗ ಕೊಡಿಸೇ ತೀರಬೇಕು, ಕೊಡಿಸೇ ತೀರ್ತೀನಿ, ಕೊಟ್ಟು ಹೋಗ್ತೀನಿ. ಇದಕ್ಕೋಸ್ಕರ ಇಪ್ಪತ್ತ್ಮೂರನೇ ತಾರೀಕು ಒಂದು ದೊಡ್ಡ ಸಭೆಯನ್ನು ನಾವು ಬೆಳಗಾಮಲ್ಲಿ ಕರೆದಿದ್ವಿ. ಕಮಾಂಡರ್ ಅಶೋಕ್ ರಾವತ್ ಟೀಮ್ಗಳು ಬರ್ತಾಯಿದೆ. ನೀವು ಸಾವಿರಾರು ಜನರು ಬನ್ನಿರಿ, ಅವ್ರ ಬಾಯಿಂದ ಕೂಡ ಇದು ಏನು ಡೆವಲಪ್ಮೆಂಟ್ ಆಗಿದೆ ಅಂತ ತೋರಿಸಿದಾಗ ನಮ್ಮ ಸಮಾವೇಶದ ಶಾಕು ಸೆಂಟ್ರಲ್ಗೆ ಹೋಗಬೇಕು. ಆ ಥರ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು. ಇಷ್ಟು ಹೇಳುತ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ ಜೈ. ಬೆಳಗಾವಿ ಬರ್ತೀರಲ್ಲ, ನಿಮ್ಮನ್ನು ಎಲ್ಲರನ್ನೂ ಅಲ್ಲಿ ನೋಡ್ತೀನಿ. ನಮಸ್ಕಾರ.